ನಮಸ್ತೆ ಎಲ್ಲರಿಗೂ, ವಧು ಸೀರಿಯಲ್ನ 56ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಧುಗೋಸ್ಕರ ಸುಜಿತ್ ಕಾಫಿನ ಆರ್ಡ್ರ್ ಮಾಡಿ ಕಾಫಿನ ತಂದು ಕೊಡ್ತಾರೆ. ಕಾಫಿ ಕುಡಿತಾ ಕೂತಿರುವಾಗ ಸುಜಿತ್ ಒಂಥರ ಕೋಪ ಮಾಡಿಕೊಂಡು ಕೂತಿರ್ತಾರೆ. ಅದಕ್ಕೆ ವಧು ಅವರು, ಯಾಕೆ ಸುಜಿತ್ ಕೋಪ ಮಾಡ್ಕೊಂಡಿರೋ ಥರ ಟೆನ್ಷನಲ್ಲಿ ಕೂತಿದ್ದೀರಾ, ಕುಡೀರಿ ಕಾಫಿನ ಅಂತ ಹೇಳ್ತಾರೆ. ಸುಜಿತ್, ಆ ರೌಡಿಗಳೇನಾದರೂ ನನ್ನ ಕೈಗೆ ಸಿಗಬೇಕಿತ್ತು, ಅವ್ರ ಕೈಕಾಲು ಮುರಿತಾ ಇದ್ದೆ. ವಧು, ಹೋಗಲಿ ಬಿಡಿ ಸುಜಿತ್, ಸಾರ್ಥಕ್ ಬಂದು ಕಾಪಾಡಿದ್ರಲ್ಲ. ಅದಕ್ಕೆ ಸುಜಿತ್ ಹೌದು ತಗೊಳ್ಳಿ ಅಂತ ಹೇಳ್ತಾರೆ. ಕಾಫಿ ಕುಡಿತಾ ಕೂತಿರ್ತಾರೆ. ಅಷ್ಟರೊಳಗಡೆ ವಧು ಸೀರೆ ಮೇಲೆ ಕಾಫಿ ಚೆಲ್ಲುತ್ತೆ. ಸುಜಿತ್ ಅದಕ್ಕೆ ಅಯ್ಯೋ ಯಾಕೆ ಅಂತ ಹೇಳ್ತಾರೆ. ಅಯ್ಯೋ ವಧು ಮಿಸ್ ಆಗಿ ಚೆಲ್ಬಿಡ್ತು, it's okay ಬನ್ನಿ ಕ್ಲೀನ್ ಮಾಡ್ಕೊಂಡು ಬನ್ನಿ ಅಂತ ಸುಜಿತ್ ಹೇಳ್ತಾರೆ. ಅದಕ್ಕೆ no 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 it's okay ಅಂತ ವಧು ಅವರು ಅಲ್ಲಿಂದ ಎದ್ದೋಗ್ತಾರೆ ಕ್ಲೀನ್ ಮಾಡ್ಕೊಂಡು ಬರೋದಕ್ಕೆ. ಅಲ್ಲಿಂದ ಹೋದ್ಮೇಲೆ ಸುಜಿತ್, ಅಂತೂ ನಾನು ಮಾಡಿರೋ ಡ್ರಾಮಾ ಸರಿಯಾಗೇ ವರ್ಕೌಟ್ ಆಗಿದೆ. ಸಾರ್ಥಕ್ ನನ್ನನ್ನು ಒಂದು ಹುಡುಗಿ ಜೊತೆ ನೋಡಿದ್ದೀನಿ ಅಂತ ವಧುಗೆ ಎಷ್ಟೇ ಹೇಳಿದ್ರೂ ನಂಬಲ್ಲ. ಇಲ್ಲಿ ವಧು ಮನೆಯಲ್ಲಿ ಭೂಮಿಯವರತ್ತೆ, ಏನೇ ನಿಮ್ಮ ಭಾವನ ಬಗ್ಗೆನೇ ಸುಳ್ಳು ಹೇಳ್ತಾ ಇದೀಯಾ ಅಂತ ಭೂಮಿ ಹತ್ರ ಹೇಳ್ತಾರೆ. ಚಿಕ್ಕಮ್ಮ ಕೂಡ ನೀನು ಯಾರನ್ನೋ ನೋಡಿ ಅವನನ್ನೇ ಸಚಿನ್ ಅಂತ ಅಂದ್ಕೊಂಡಿರ್ತೀಯ ಅಂತ ಭೂಮಿ ಹೇಳ್ತಾಳೆ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕಂತೆ. ಅದಕ್ಕೆ ಅವರತ್ತೆ, ಅಲ್ವೇ ಚೋಟ್ ಮೆಣಸಿನ್ಕಾಯಿ, ನನ್ನ ಕಾಲೇಜಿಗೆ ಕಳಿಸೋದು ಓದೋದಕ್ಕೋ ಅಥವಾ ಬೀದಿ ಬೀದಿ ಸುತ್ತೋದಕ್ಕೋ, ಯಾಕಲ್ಲಿ ಹೋಗಿದ್ದೆ? ಅದಕ್ಕೆ ಭೂಮಿ, ಫ್ರೆಂಡ್ಸ್ ಜೊತೆ ಟೀ ಕುಡಿಯೋಕ್ಕೆ ಅಂತ ಅಲ್ಲಿಗೆ ಹೋಗಿದ್ದೆ, ಆಗ ಅವ್ರು ಅಲ್ಲೇ ಇದ್ದರು. ಭೂಮಿ ಅವರಕ್ಕ ಅದಕ್ಕೆ, ನಿಜ ಹೇಳು ಭೂಮಿ, ನಿಜವಾಗ್ಲೂ ನೀನು ಸಚಿನ್ನ ನೋಡಿದ್ಯಾ? ಹೌದು ಕಣೆ, ನಿಜವಾಗ್ಲೂ ನೋಡಿದೆ, ಆದರೆ ಅವರು ಮುಂಬೈನಲ್ಲಿ ಇದ್ದೀನಿ ಅಂತ ಬೆಂಗಳೂರಲ್ಲೇ ಇದ್ಕೊಂಡು ಯಾಕೆ ಸುಳ್ಳು ಹೇಳಿದಾರೋ ನನಗಂತೂ ಗೊತ್ತಿಲ್ಲ. ಅದಕ್ಕೆ ಅವರತ್ತೆ, ಏ ದೇವಕಿ ನೀನೇನು ಯೋಚನೆ ಮಾಡಬೇಡ್ವೆ, ನನಗೆ ಯಾಕೋ ಇವಳ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ. ಅದಕ್ಕೆ ದೇವಕಿ, ಸಹನಾ ಸಚಿನ್ಗೆ ಫೋನ್ ಮಾಡಿ ಅವರು ಎಲ್ಲಿದ್ದಾರೆ ಅಂತ ಕೇಳಿ ನೋಡು. ಅದಕ್ಕೆ ಸಹನಾ ಹೋಗಿ ಫೋನ್ನ ತೊಗೊಂಡು ಬಂದು ಫೋನ್ನ ಮಾಡ್ತಾರೆ ಸಚಿನ್ಗೆ. ಸಚಿನ್ ಫೋನು ಸ್ವಿಚ್ಡ್ ಆಫ್ ಅಂತ ಬರುತ್ತೆ. ಸಹನಾ ಫೋನ್ನ ಕಟ್ ಮಾಡಿ ಸ್ವಿಚ್ಡ್ ಆಫ್ ಅಂತ ಬರ್ತಾ ಇದೆ ಅಂತ ಹೇಳ್ತಾಳೆ. ಆಗ ಭೂಮಿ, ನೋಡ್ತೀಯಾ ಫೋನ್ ಮಾಡ್ತೀಯಾ ಅಂತಾನೆ ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ದೇವಕಿ, ಇವಾಗ ಏನು ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಅವ್ರ ಅತ್ತೆ, ಇವಾಗ ಏನು ಮಾಡೋದು ಅಂತ ಅಂದರೆ ಎಲ್ಲ ಏನು ಮಾಡೋಕ್ಕಾಗಲ್ಲ ಕಣೆ, ಎಲ್ಲ ಬಾಯಿ ಮಾತಲ್ಲಿ ಹೇಳಿದ್ದನ್ನೆಲ್ಲ ನಂಬೋಕ್ಕಾಗಲ್ಲ ಕಣೆ, ಸಚಿನೇ ಬಂದು ಅವಳು ಹೇಳ್ತಾ ಇರೋದು ನಿಜನೋ ಸುಳ್ಳೋ ಅಂತ ಅವನೇ ಹೇಳಬೇಕು, ಆಗಲೇ ನಂಬೋಕ್ಕಾಗೋದು. ಅಲ್ಲಿವರೆಗೂ ಯಾರೂ ಏನೂ ಮಾತಾಡದೆ ಸ್ವಲ್ಪ ತೆಪ್ಪಗಿರಿ. ದೇವಕಿ, ಶಂಕರ ಎಲ್ಲೇ ಹೋದ? ವಧು ಮದುವೆಗೋಸ್ಕರ ಯಾರ ಹತ್ರನೂ ದುಡ್ಡು ಕೇಳೋಕೆ ಹೋಗಿದ್ದಾರೆ. ಗೀತಾ, ವಧು ವಿಷಯದಲ್ಲಿ ಭಾವ ಮಾಡಿದ್ದು ಇದೊಂದೇ ಒಳ್ಳೆ ಕೆಲಸ ಅನಿಸುತ್ತೆ. ಅವಳಿಗೆ ಇವಾಗಲಾದರೂ ಮದುವೆ ಮಾಡಬೇಕು ಅಂತ ಹಠ ಬಂತಲ್ಲ, ಅಷ್ಟು ಸಾಕು. ಅದಕ್ಕೆ ಭೂಮಿಯವರತ್ತೆ, ಅಯ್ಯೋ ಅದ್ರ ಪಾಡ್ಗೆ ಅದು ನಡೆಯುತ್ತೆ ಕಣೆ, ಗೀತೆ ಒಪ್ಕೊಂಡಿದ್ದನಲ್ಲ, ಇನ್ಯಾವ ಸಮಸ್ಯೆನೂ ಇಲ್ಲ.
ಇರೋ ಸಮಸ್ಯೆ ಅಂದರೆ ಸಚಿನ್ದು. ಇವಳು ಬೇರೆ ಬಂದು ತಲೆಗೆ ಹುಳ ಬಿಟ್ಲಲ್ಲ, ಅದಕ್ಕೇನು ಹೇಳೋದು, ಅದಕ್ಕೇನು ಮಾಡೋದು ಇವಾಗ? ಅದಕ್ಕೆ ಗೀತಾ, ನಾನಂತೂ ಇವಳ ಮಾತನ್ನ ನಂಬಲ್ಲ, ಅಷ್ಟು ಒಳ್ಳೆ ಹುಡುಗನ ಬಗ್ಗೆ ಆಧಾರನೇ ಇಲ್ದೇ ಸುಮ್ಮನೆ ಆರೋಪ ಮಾಡ್ತಿದ್ದಾಳಲ್ಲ, ಹೇಗೆ ನಂಬೋದು ಇವಳನ್ನ? ಗೀತಾ ಅವ್ರು ಹೇಳ್ತಾರೆ. ಭೂಮಿ, ಅವ್ರ ಬಗ್ಗೆ ಸುಳ್ಳು ಹೇಳೋ ಅವಶ್ಯಕತೆ ನನಗೇನಿದೆ? ಅದಕ್ಕೆ ಅವ್ರ ಅತ್ತೆ, ಅಮ್ಮ ತಾಯಿ ಸ್ವಲ್ಪ ಸುಮ್ಮನಿರು, ನೋಡು ಸಹನಾ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ. ಭೂಮಿ, ಅಕ್ಕ ಬೇಜಾರಾಗ್ತಾಳೆ ಅಂತ ಅವ್ರ ಗಂಡ ಮಾಡಿರೋ ತಪ್ಪನ್ನ ಹೇಳ್ದಾನೆ ಸುಮ್ಮನಿರ್ಲ ಅತ್ತೆ ಹೇಳಿ ಬೇಜಾರಾಗಿ ಸಹನಾ ಅಲ್ಲಿಂದ ಹೊರಟೋಗ್ತಾಳೆ. ಅತ್ತೆ, ಏ ಸಹನಾ ನಿಂತ್ಕೊಳ್ಳೆ ಅಂತ ಹೇಳಿದ್ರು ನಿಂತ್ಕೊಳ್ಳಲ್ಲ ಸಹನಾ. ಆಗ ಭೂಮಿ ಹತ್ರ, ಏ ತಾಯಿ ಈಗ ಸಮಾಧಾನ ಆಯ್ತಾ ನಿನಗೆ ಅಂತ ಭೂಮಿಗೆ ಬೈತಾರೆ. ಅವಳ ಗಂಡನ ಬಗ್ಗೆ ಅವಳ ಮುಂದೆನೇ ಹೇಳೋ ಅಂಥದ್ದು ಏನಿತ್ತು ಅಂತೀನಿ, ಆಮೇಲೆ ಹೇಳಿದರೆ ಆಗ್ತಾ ಇರಲಿಲ್ವ ನಿನಗೆ? ಚೊಂಬು ಹಾಲು ಕುಡಿದು ಸಮಾಧಾನ ಮಾಡ್ಕೊ, ತಣ್ಣಗಾಗತ್ತೆ. ದೇವಕಿ, ಹೋಗ್ಲಿ ಬಿಡಿ, ಯಾಕೆ ಭೂಮಿನ ಬೈತೀರಾ, ಅವಳು ಯಾಕೆ ಅವಳ ಭಾವನ ಬಗ್ಗೆ ಸುಳ್ಳು ಹೇಳ್ತಾಳೆ? ಅಂದರೆ ನಿನ್ನ ಅಳಿಯ ಸರಿ ಇಲ್ಲ ಅಂತ ನೀನೇ ಹೇಳ್ತಾ ಇದೀಯೇನೆ? ಅಯ್ಯೋ ನಾನು ಯಾಕೆ ಹಾಗೆ ಹೇಳಲಿ, ಅಳಿಯ ಬಂದಮೇಲೆ ಅವ್ರೇನು ಹೇಳ್ತಾರೆ ನೋಡೋಣ, ಸತ್ಯ ಅವಾಗ ಗೊತ್ತಾಗುತ್ತೆ. ಭೂಮಿ, ಅಲ್ಲಿ ತನಕ ಈ ವಿಚಾರದ ಬಗ್ಗೆ ನೀನೇನು ಮಾತಾಡಬೇಡ, ಸಹನಾಗೆ ಬೇಜಾರಾಗುತ್ತೆ. ಇಲ್ಲಿ ಪ್ರಿಯಾಂಕಾ ದಿಶಾ ಮಾತನ್ನು ಕೇಳಿಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದನ್ನು ದಿಶಾ ವೀಡಿಯೋ ಮಾಡ್ಕೊತಾ ಇರ್ತಾಳೆ. ಡ್ಯಾನ್ಸ್ ಮಾಡಾದಮೇಲೆ, ವಾವ್ ಮೇಡಮ್, ನೀವು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ, ಹೀರೋಯಿನ್ಗೂ ಏನು ಕಮ್ಮಿ ಇಲ್ಲ ನಿಮ್ಮ ಡ್ಯಾನ್ಸು, ಕಾಂಪ್ಲಿಮೆಂಟ್ ಕೊಡ್ತಾಳೆ. ಅದಕ್ಕೆ ಪ್ರಿಯಾಂಕಾ, ಓ is it? ಇಲ್ಲಿ ನಾನು ಹೀರೋಯಿನ್ ಆಗಬೇಕು ಅಂತಲೇ ಆಸೆ ಪಟ್ಟಿದ್ದು, ಬಟ್ ಅವ್ರ ಪಾಲ್ಗೆ ನಾನು ವಿಲನ್ ಆಗಿದ್ದೀನಿ. ದಿಶಾ, ನೀವೇನು ಹೇಳ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ ಮೇಡಮ್. ಪ್ರಿಯಾಂಕಾ, ನಿನಗಿದೆಲ್ಲ ಅರ್ಥ ಆಗಲ್ಲ ಬಿಡು, ಜ್ಯೂಸ್ ಕುಡಿತೀಯಾ? ಅದಕ್ಕೆ ದಿಶಾ, ಕುಡಿತೀನಿ, ನಿಮಗೆ ಯಾವ ಜ್ಯೂಸ್ ಫೇವ್ರೇಟು? ನನಗೆ ಬೀಟ್ರೂಟ್ ಆ್ಯಂಡ್ ಕ್ಯಾರೆಟ್ ಜ್ಯೂಸ್ ಇಷ್ಟ. ಅಯ್ಯೋ ತರಕಾರಿ ಜ್ಯೂಸಾ? ಓ ಅದಕ್ಕೆ ನೀವು ಕ್ಯಾರೆಟ್ ಥರ ಸ್ಲಿಮ್ ಆಗಿದ್ದೀರಾ, ಬೀಟ್ರೂಟ್ ಥರ ಬ್ಯೂಟಿಫುಲ್ ಆಗಿದ್ದೀರಾ. ಓ ರಿಯಲಿ? ನಿಮ್ಮ ಮನೆ ಕೆಲಸದವ್ರ ಮೇಲೆ ಆಣೆ. ನಿನ್ಗೆ ಯಾವ ಜ್ಯೂಸ್ ಇಷ್ಟ? Chocolate and milk shake. Okay, ನಿನಗೋಸ್ಕರ ನಾನೇ ಮಾಡ್ಕೊಂಡು ಬರ್ತೀನಿ, ನೀನು ಇಲ್ಲೇ ಕೂತಿರು. ಓಕೆ ಮ್ಯಾಮ್ ಹೇಳಿ ಪ್ರಿಯಾಂಕಾ ಅಲ್ಲಿಂದ ಕಿಚನ್ ಕಡೆ ಹೊರಡ್ತಾರೆ. ಅಷ್ಟರೊಳಗಡೆ ದಿಶಾ ಇವಾಗಲೇ ವಧುಗೆ ಕಾಲ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ನ ತೊಗೊಂಡು ವಧು ಫೋನ್ಗೆ ಕಾಲ್ ಮಾಡ್ತಾರೆ. ಆದರೆ ವಧು ಅಲ್ಲಿ ಇಲ್ಲದೇ ಇರೋದ್ರಿಂದ ವಧು ಫೋನ್ನ ಸುಜಿತ್ ತೊಗೊತಾರೆ. ಸುಜಿತ್ ನೋಡ್ತಾರೆ, ಆವಾಗ ವೆಂಕಿ ಫೋನಿಂದ ಫೋನ್ ಬರ್ತಾ ಇರುತ್ತೆ. ಇದ್ಯಾಕೆ ಇವನು ವಧುಗೆ ಕಾಲ್ ಮಾಡ್ತಾ ಇದ್ದಾನೆ, ನೋಡೇ ಬಿಡೋಣ ಅಂತ ಫೋನ್ನ ರಿಸೀವ್ ಮಾಡ್ತಾರೆ. ಆಗ ದಿಶಾ ವಧು ರಿಸೀವ್ ಮಾಡಿಲ್ಲ ಅನ್ನೋದು ಗೊತ್ತಿಲ್ಲದೇ ಹತ್ರನೇ ಎಲ್ಲ ನೀನು ಹೇಳಿದ ಥರನೇ ಆಗ್ತಾ ಇದೆ, ಪ್ರಿಯಾಂಕನ ಚಟ್ನಿ ಮಿಕ್ಸಿನಲ್ಲಿ ಚಟ್ನಿನ ರುಬ್ಬೋ ಥರ ರುಬ್ಬ ಹಾಕಿದ್ದೀನಿ, ಹಾಗೆ ನನ್ನ ಬಗ್ಗೆ ಸ್ವಲ್ಪನೂ ಡೌಟ್ ಬಂದಿಲ್ಲ, ಇಲ್ಲಿ ನನ್ನ ಕೆಲಸ ಮುಗ್ದಿದೆ, ನೀನು ಬೇಗ ಬಾ ಅಂತ ಹೇಳಿ ದಿಶಾ ಸುಜಿತ್ ಹತ್ರ ಫೋನ್ನ ಕಟ್ ಮಾಡ್ತಾಳೆ. ಆದರೆ ದಿಶಾಗೆ ಅದು ಸುಜಿತ್ ಅಂತ ಗೊತ್ತಿರಲ್ಲ. ವಧು ಅಸಿಸ್ಟೆಂಟ್ ಫೋನಿಂದ ಪ್ರಿಯಾಂಕಾ ಅವ್ರ ಮನೆ ಕೆಲಸದವರು ಆ ಫೋನಿಂದ ಫೋನ್ ಮಾಡಿಕೊಂಡು ಪ್ರಿಯಾಂಕಾ ಮೇಡಮ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದರೆ ವಧು ಮತ್ತು ಆ ಹುಡುಗಿ ಸೇರಿಕೊಂಡು ಏನೋ ಸ್ಕೆಚ್ ಹಾಕ್ತಾ ಇದ್ದಾರೆ. ಇದನ್ನು ಪ್ರಿಯಾಂಕಾ ಮೇಡಮ್ಗೆ ಮೊದಲು ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ಪ್ರಿಯಾಂಕಾಗೆ ಸುಜಿತ್ ಕಾಲ್ ಮಾಡ್ತಾರೆ. ಪ್ರಿಯಾಂಕಾ ಫೋನ್ನ ರಿಸೀವ್ ಮಾಡಲ್ಲ. ಅದಕ್ಕೆ ಸುಜಿತ್ ಯಾಕೆ ಫೋನ್ನ ರಿಸೀವ್ ಮಾಡಲಿಲ್ಲ, ಮೋಸ್ಟ್ಲಿ ಮೇಡಮ್ ಇವಾಗ ತೊಂದರೆನಲ್ಲಿ ಇದ್ದಾರೆ ಅನಿಸುತ್ತೆ ಅಂತ ಅನ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ವಧು ಸ್ಯಾರಿನ ಕ್ಲೀನ್ ಮಾಡಿಕೊಂಡು ಅಲ್ಲಿಗೆ ಬರ್ತಾರೆ. ಸುಜಿತ್, ವಧು ಇನ್ನೊಂದು ಕಪ್ ಕಾಫಿ ಹೇಳ, ಅದು ತಣ್ಣಗಾಗಿರುತ್ತೆ, it's okay, waste ಆಗುತ್ತೆ, I will have it ಅಂತ ವಧು ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಮನೆಗೆ ಶಂಕರ್ ಅವರು ಮನೆಗೆ ಬಂದಿರ್ತಾರೆ. ಅಲ್ಲ, ಬಾಂಬೆಗೆ ಹೋಗಬೇಕಾದವರು ಅಳಿಯಂದರು ಬೆಂಗಳೂರಲ್ಲೇ ಯಾಕಿರ್ತಾರೆ ಅಂತ ಕಣೋ, ನಮ್ಮೆಲ್ಲರೂ ತಲೆನಲ್ಲಿ ಉಳಿದಿರೋ ಪ್ರಶ್ನೆ ಅಂದರೆ ಅದೇ. ವಿಷಯದ ಬಗ್ಗೆ ನಿನ್ನ ಹತ್ರ ಏನು ಹೇಳಬಾರ್ದು ಅಂತ ನಿನ್ನ ಹೆಂಡತಿ ಹೇಳಲ್ಲಲ್ಲಪ್ಪ. ಅದಕ್ಕೆ ದೇವಕಿ, ನಾನೇ ಹೇಳಿದ್ದು ಈ ವಿಷಯ ಬಗೆಹರಿಯೋವರೆಗೂ, ಇದು ಏನಾಗಿದೆ ಅಂತ ತಿಳ್ಕೊಳ್ಳೋವರೆಗೂ ನಿಮ್ಮ ಹತ್ರ ಹೇಳೋದು ಬೇಡ ಅಂತ ಹೇಳಿದ್ದೆ ನಾನು. ಶಂಕರ್, ನೀವು ನೀವೇ ಏನೇನೋ ಅಂದ್ಕೊಂಡ್ಬಿಟ್ರೆ ಹೇಗೆ? ಇಂಥ ಮುಖ್ಯವಾದ ವಿಷಯನ ನನ್ನ ಹತ್ರ ಹೇಳಬೇಕು ಅಲ್ವಾ? ಎಲ್ಲಿ ಸಹನ ಬೇಜಾರು ಮಾಡಿಕೊಂಡು ರೂಮಲ್ಲಿ ಕೂತಿದ್ದಾಳೆ. ಇರೋ ವಿಷಯನ ಹುಟ್ಟಿಸ್ಕೊಂಡು ಹೇಳಿದ್ರೆ ಪಾಪ ಆ ಹುಡುಗಿಗೆ ಬೇಜಾರಾಗ್ದಂಗಿರುತ್ತೇನೋ. ಅದಕ್ಕೆ ಭೂಮಿ, ನಾನ್ಯಾಕೆ ಹುಟ್ಟಿಸ್ಕೊಂಡು ಹೇಳಲಿ ಅತ್ತೆ, ಕಣ್ಣಾರೆ ಕಂಡಿದ್ದನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಶಂಕರ್, ಹಾಗಾದರೆ ಅಳಿಯಂದ್ರು ಮುಂಬೈಗೆ ಹೋಗ್ದಾನೆ ಬೆಂಗಳೂರಲ್ಲಿ ಯಾಕಿದ್ದಾರೆ? ಶಂಕರ್ ಯೋಚನೆ ಮಾಡೋ ಅಷ್ಟರೊಳಗಡೆ ಸಚಿನ್ ಕೈಗೆ ಮತ್ತು ತಲೆಗೆ ಬ್ಯಾಂಡೇಜ್ ಹಾಕ್ಕೊಂಡು ಸಹನಾ ಸಹನಾ ಅಂತ ಬಾಗ್ಲ ಹತ್ರ ಬಂದು ನಿಲ್ತಾನೆ. ಅದಕ್ಕೆ ಎಲ್ಲರೂ ಶಾಕಾಗಿ ಗಾಬರಿಯಾಗಿ ಅಳಿಯಂದ್ರೆ ಅಂತ ಹತ್ರ ಹೋಗ್ತಾರೆ. ಅವನು ಸಹನಾ ಸಹನಾ ಅಂತ ಒಳಗಡೆ ಬರ್ತಾನೆ. ಸೇರಿ ಅವನ್ನ ಕೂರಿಸ್ತಾರೆ. ಅಷ್ಟರೊಳಗಡೆ ಸಹನಾನು ಬರ್ತಾಳೆ. ಸಚಿನ್, ಏನಾಯಿತು ಅಂದರೆ ಏನಿದೆಲ್ಲ? ಅಯ್ಯೋ, ಯಾಕೋ ನನ್ನ ಟೈಮೇ ಸರಿ ಇಲ್ಲ ಮಾವ. ಏರ್ಪೋರ್ಟಿಂದ ಕ್ಯಾಬಲ್ಲಿ ವಾಪಸ್ ಬರಬೇಕಾದ್ರೆ ಆಕ್ಸಿಡೆಂಟ್ ಆಗೋಯ್ತು. ಅಷ್ಟರಲ್ಲಿ ದೇವಕಿ ನೀರು ತಂದು ಕೊಡ್ತಾಳೆ. ಪುಣ್ಯಾತ್ಮ ಬಂದು ನನ್ನನ್ನು ಅಷ್ಟರಲ್ಲಿ ಹಾಸ್ಪಿಟಲಿಗೆ ಸೇರಿಸಿದ್ದಕ್ಕೆ ನಾನು ಬಚಾವಾದೆ. ಅಂದರೆ ಇಷ್ಟೊತ್ತಿಗೆ ನಿಮ್ಮನ್ನೆಲ್ಲ ಬಿಟ್ಟು ನಾನು ಶಿವನ ಪಾದ ಸೇರಬೇಕಿತ್ತು. ಅದಕ್ಕೆ ಸಹನ, ಹಾಗೆಲ್ಲ ಮಾತಾಡಬೇಡಿ, ನೀವು ಯಾರಿಗೂ ಮೋಸ ಮಾಡಿಲ್ಲ, ಅದಕ್ಕೆ ಆ ದೇವರು ಕಾಪಾಡಿದ್ದಾನೆ. ಸಮಾಧಾನ ಆಯ್ತೇನೆ ನಿನಗೆ? ಅವ್ರು ಇಲ್ಲೇ ಬೆಂಗಳೂರಲ್ಲಿದ್ದಾನೆ ಹಾಗೆ ಹೀಗೆ ಅಂತ ಎಲ್ಲ ಕತೆ ಕಟ್ತಿಲ್ಲ, ಈಗ ಸಮಾಧಾನ ಆಯ್ತಾ ನಿನಗೆ? ಭೂಮಿಗೆ ಬೈತಾರೆ. ಅದಕ್ಕೆ ಭೂಮಿ ಇಲ್ಲ ಅತ್ತೆ, ಅದಕ್ಕೆ ಭೂಮಿ ಇಲ್ಲ ಅತ್ತೆ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ನಾನೇ ಇವರನ್ನ ನೋಡಿದ್ದೀನಿ. ಅದಕ್ಕೆ ಸಚಿನ್, ಇಲ್ಲೇ ಬೆಂಗಳೂರಲ್ಲಿ ನೋಡಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನೀನೇನಾದ್ರು ಆಕ್ಸಿಡೆಂಟ್ ಸ್ಪಾಟಿಗೆ ಬಂದಿದ್ಯಾ? ಕತೆ ಕಟ್ಟಬೇಡಿ ಬಾವ, ನಾನೇ ಬೆಳಗ್ಗೆ ನಿಮ್ಮನ್ನು ನೋಡಿದ್ದೀನಿ ಬೇಕ್ರಿ ಹತ್ರ. ಬೇಕ್ರಿ ಹತ್ರ ಭೂಮಿ, ತಿರುಮಲನೋ ವೆಂಕಟೇಶ್ವರನೋ? ಕಾಲೇಜ್ಗೆ ಹೋಗ್ತೀಯೋ ಅದು ಎಲ್ಲಿಗೆ ಹೋಗ್ತೀಯೋ, ಯಾರು ಸರಿ ಯಾರು ತಪ್ಪು ಅಂತ ಯೋಚನೆ ಮಾಡೋ ಟೈಮಲ್ಲಿ ತಮಾಷೆ ಮಾಡ್ತಾ ಇದೆಯಲ್ಲ ಭೂಮಿ, ಈಗ ಅದೇನಾಗಿದೆಯಪ್ಪ ಗೊತ್ತಾಗ್ತಾ ಇಲ್ಲ ಅಂತ ಸಚಿನ್ ಭೂಮಿ ಮೇಲೆ ಎಲ್ಲವುದು ಗೂಬೆ ಕೂರಿಸ್ತಾರೆ. ಅದಕ್ಕೆ ಭೂಮಿ, ನಾನು ಯಾಕೆ ಸುಳ್ಳು ಹೇಳಿ, ನಾನು ನಿಮ್ಮನ್ನು ಒಂದು ಸಲ ಅಲ್ಲ ಎರಡು ಸಲ ನೋಡಿದ್ದೀನಿ, ಆಟೋದಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ರಿ, ಬೇಕ್ರಿ ಹತ್ರ ಬಂದಿದ್ರಿ. ಅದಕ್ಕೆ ಸಚಿನ್, ಏನು ಹೇಳ್ತಾ ಇದೀಯಾ ಭೂಮಿ? ಏನಾದರೂ ನೀನು ಕೋಪ ಇದ್ದರೆ ಎಲ್ಲರ ಮುಂದೆ ಎರಡು ಏಟು ಹೊಡೆದು ಬಿಡು ಭೂಮಿ.
ಇಲ್ಲ, ಆದರೆ ಎಲ್ಲರ ಮುಂದೆ ಈ ಥರ ಸುಳ್ಳು ಸುಳ್ಳು ಆರೋಪ ಮಾಡಬೇಡ ಪ್ಲೀಸ್. ನಿನಗೆ ನಾನು ಮುಂಬೈಗೆ ಹೋಗಿಲ್ಲ ಅಂತ ತಾನೇ ಡೌಟು? ನಾನು ಮುಂಬೈಗೆ ಹೋಗಿರೋದಕ್ಕೆ ನಿನಗೆ ಪ್ರತಿಯೊಂದು ಡೀಟೇಲ್ಸಾಗಿ ಪ್ರೂಫ್ ಕೊಡ್ತೀನಿ, ಕೊಡು ಅಂತ ನಾಟಕ ಮಾಡ್ತಾನೆ. ಆವಾಗ ಸಹನ ನಾನೇ ತರ್ತೀನಿ ಅಂತ ಅಲ್ಲಿಗೆ ಬ್ಯಾಗ್ನ ತೊಗೊಂಡು ಬಂದಿಡ್ತಾಳೆ. ಬ್ಯಾಗಿಂದ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದು ಇದರಲ್ಲಿ ಏರ್ ಟಿಕೆಟ್ಸು, ಹೋಟೆಲ್ ಟಿಕೆಟ್ಸು ಎಲ್ಲ ಇದೆ, ನೋಡ್ಕೊಳ್ಳಿ ಅಂತ ಸಹನ ಕೈಗೆ ಕೊಡ್ತಾನೆ. ಸಹನ ಅದನ್ನು ಚೆಕ್ ಮಾಡ್ತಾಳೆ. ಸಹನ ಎಲ್ಲ ಚೆಕ್ ಮಾಡಿ ಕೋಪದಿಂದ ಭೂಮಿ ಕೈಗೆ ಕೊಡ್ತಾಳೆ, ನೋಡು ಅಂತ ಹೇಳಿಬಿಟ್ಟು. ಪ್ರಿಯಾಂಕಾ ದಿಶಾಗೋಸ್ಕರ ಜ್ಯೂಸ್ನ ತೊಗೊಂಡು ಬರ್ತಾಳೆ. ಟೇಬಲ್ ಹತ್ರ ಬಂದಾಗ ಫೋನ್ನ ನೋಡ್ತಾಳೆ. ಫೋನಲ್ಲಿ ಮಿಸ್ಡ್ ಕಾಲ್ ಆಗಿರುತ್ತೆ. ಮಿಸ್ಡ್ ಕಾಲ್ ಯಾಕೆ ಇಷ್ಟೊಂದು ಸಲ ಫೋನ್ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ಸುಜಿತ್ ನಂಬರ್ಗೆ ಫೋನ್ ಮಾಡ್ತಾಳೆ ಪ್ರಿಯಾಂಕಾ. ಹಲೋ, ಯಾಕೆ ಇಷ್ಟೊಂದು ಸಲ ಕಾಲ್ ಮಾಡಿದ್ದೀಯಾ? ವಧುನ ಮೀಟ್ ಮಾಡಿದೆ ತಾನೇ? ನಿನ್ಗೆ ಯಾವ ಗರ್ಲ್ ಫ್ರೆಂಡು ಇಲ್ಲ ಅಂತ ಹೇಳಿದೆ ತಾನೇ ವಧು ಹತ್ರ ಅಂತ ಪ್ರಿಯಾಂಕಾ ಸುಜಿತ್ಗೆ ಹೇಳ್ತಾಳೆ. ಸುಜಿತ್ ವಧು ಅಲ್ಲೇ ಇದ್ದಿದ್ರಿಂದ ಗಾಬರಿಯಾಗಿ, ಹ್ಞೂ ಮಗ ಹೇಳ್ದೆ. ಪ್ರಿಯಾಂಕಾ, ಮಗನ? Are you out of your mind? Sujith, ಹಾಗೇನಿಲ್ಲ ಮಗ, ಆ್ಯಕ್ಚುಲಿ ನಾನು ಆರಾಮಾಗಿದ್ದೀನಿ, ಆಗಿರೋದು ನಿನಗೆ. ಪ್ರಿಯಾಂಕಾ, ಏನು ಹೇಳ್ತಾ ಇದೀಯಾ? ಅಷ್ಟಕ್ಕೂ ನೀನು ಎಲ್ಲಿದ್ದೀಯಾ? ಹ್ಞೂ, ಅದು ನಾನು ಉಡುಪಿ ಇದ್ದಾರಲ್ಲ ವಧು ಅವ್ರ ಜೊತೆ ಕಾಫಿ ಕುಡಿಯೋಕ್ಕೆ ಬಂದಿದ್ದೆ. ಹೇಳು, ನನಗೇನು ಪ್ರಾಬ್ಲಮ್ ಆಗಿದೆ? ನಿನ್ನ ಜೊತೆ ಇದ್ದಾರಲ್ಲ ಆ ಹೊಸ ಕ್ಲೈಂಟು, ಅವರು ಸರಿ ಇಲ್ಲ, ಅವ್ರನ್ನ ನಂಬೇಡ, ಅವ್ರ ಜೊತೆ ಸ್ವಲ್ಪ ಹುಷಾರಾಗಿರು ಆಯಿತಾ? ಕರೆಕ್ಟಾಗಿ ಡೀಟೇಲಾಗಿ ಹೇಳು. ಅವ್ರನ್ನೇ ಕರೆಕ್ಟಾಗಿ ವಿಚಾರಿಸು ಮಗ, ಎಲ್ಲ ಗೊತ್ತಾಗುತ್ತೆ. ನಾನು ಬ್ಯುಸಿ ಇದ್ದೀನಿ, ಬಾಯ್ ಅಂತ ಕೋಡ್ ವರ್ಡಲ್ಲಿ ಪ್ರಿಯಾಂಕಾಗೆ ಸುಜಿತ್ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಅದಕ್ಕೆ ಪ್ರಿಯಾಂಕಾ ಕೋಪದಿಂದ ಫೋನ್ನ ಕಟ್ ಮಾಡಿ ಡೌಟಿಂದ ದಿಶಾ ಕಡೆ ಬರ್ತಾಳೆ. ಇಲ್ಲಿ ವಧು ಸುಜಿತ್ ಹತ್ರ ಯಾವುದೋ ಇಂಪಾರ್ಟೆಂಟ್ ಕಾಲ್ ಅಂತ ಅನಿಸುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ಸುಜಿತ್, ಹಾಗೇನಿಲ್ಲ, ಫ್ರೆಂಡು ಯಾವುದೋ ಕೇಸಿನ ಬಗ್ಗೆ ಕೇಳೋಕೆ ಫೋನ್ ಮಾಡಿದ್ದ. ಕೇಳಿಸ್ಕೊಂಡು ವಧು ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದಕ್ಕೆ ಸುಜಿತ್, ಯಾಕೋ ಟೆನ್ಷನಲ್ಲಿ ಕೂತಿದ್ದೀರಾ ಅಂತ ಸುಜಿತ್ ವಧು ಹತ್ರ ಹೇಳ್ತಾನೆ. ಸಹನಾ ಭೂಮಿಗೆ ಬೈತಾ ಇರ್ತಾಳೆ, ಯಾಕೆ ಸುಮ್ಮನೆ ನಿಂತಿದೀಯಾ? ನನ್ನ ಗಂಡ ಸಾಕ್ಷಿ ತೋರಿಸಿದ್ದನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದ್ರ ಬದಲು ಸ್ವಲ್ಪ ಸಮಾಧಾನ ಮಾಡ್ಕೊ, ಆದರೂ ಸ್ವಲ್ಪ ಸುಳ್ಳು ಹೇಳೋದು ಕಮ್ಮಿ ಆಗ್ಬೋದು. ನಾನು ಹೇಳ್ದೆ ಆವಾಗಲೇ ಅವನು ಚಿಂದಂಥ ಹುಡುಗ, ಅವನ ಮೇಲೆ ಆರೋಪ ಮಾಡಬೇಡ ಅಂತ. ಕೇಳ್ತೀಯಾ? ಇವಾಗೇನು ಹೇಳ್ತೀಯಾ ಅಂತ ಎಲ್ಲರೂ ಭೂಮಿಗೆ ಬೈತಾರೆ. ಅದಕ್ಕೆ ಭೂಮಿ ಅವ್ರ ಅತ್ತೆನೂ ಭೂಮಿಗೆ ಬೈತಾಳೆ. ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ, ಅಂಥದ್ರಲ್ಲಿ ನಿಮ್ಮ ಭಾವನ ತಲೆ ಮೇಲೆ ಲಾಲ್ಬಾಗ್ ಇಡೋಕೆ ಟ್ರೈ ಮಾಡ್ದಿಯಲ್ಲ, ಅಂಥದ್ದೇನೇ ಕೋಪ ನಿಮ್ಮ ಭಾವನ ಮೇಲೆ ನಿನಗೆ ಅಂತ ಭೂಮಿಗೆ ಅವಳು ಕೂಡ ಬೈತಾಳೆ. ಅದಕ್ಕೆ ಸಚಿನ್ ಒಳ್ಳೆ ಡ್ರಾಮಾ ಆಡ್ತಾನೆ. ನನ್ನ ಬಗ್ಗೆ ಯಾರಿಗೇನಿದೆಯೋ ಗೊತ್ತಿಲ್ಲ, ಭೂಮಿ ಯಾಕೆ ನನ್ನ ಬಗ್ಗೆ ಈ ಥರ ಆರೋಪ ಮಾಡ್ತಾ ಇದ್ದಾಳೆ, ನನಗೆ.
ಮನಸ್ಸಿಗೆ ತುಂಬ ಬೇಜಾರಾಗಿದೆ. ನನ್ನ ಬಗ್ಗೆ ಮಾತಾಡ್ತಾ ಇರೋದು ನೋಡ್ತಾ ಇದ್ದರೆ ನನಗೆ ಆಕ್ಸಿಡೆಂಟ್ ಆದಾಗ ಅಲ್ಲೇ ಸತ್ತೋಗ್ಬಿಡಬಾರ್ದಿತ್ತ ಅಂತ ಅನ್ನಿಸ್ತಾ ಇದೆ. ಸಹನಾ, ಬಿಡ್ತು ಅನ್ನಿ. ಶಂಕರ್ ಅವರು, ಬಿಡ್ತು ಅನ್ನಿ ಅಳಿ ಅಂದರೆ, ಇವಳು ಭೂಮಿ ಮಾಡಿರೋ ತಪ್ಪನ್ನ ಮನ್ಸಿಗೆ ಹಾಕ್ಕೊಳ್ತಾನೆ, ಏನೋ ಚಿಕ್ಕ ಹುಡುಗಿ ಅಂತ ಕ್ಷಮಿಸ್ಬಿಡಿ, ಇವಳು ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಕೈ ಮುಗಿದು ಸಚಿನ್ ಹತ್ರ ಬೇಡ್ಕೊತಾರೆ. ಭೂಮಿ, ಅಪ್ಪ ನೀವ್ಯಾಕಪ್ಪ ಅವ್ರ ಹತ್ರ ಬೇಡ್ಕೊತಾ ಇದ್ದೀರಾ ಅಂತ ಹೇಳ್ತಾಳೆ. ಅದಕ್ಕೆ ಶಂಕರ್ ಅವರು ಕೋಪದಿಂದ, ಮುಚ್ಚು ಬಾಯಿ, ಹಲ್ಲುದ್ರಿಸ್ಬಿಡ್ತೀನಿ, ಎಷ್ಟು ವಯಸ್ಸು ನಿಂದು, ಯಾಕಪ್ಪ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ವಯಸ್ಸು 20 ಅಷ್ಟೇ, 40 ವರ್ಷದ ಥರ ಆಡ್ತಾ ಇದೆಯಲ್ಲ. ಅಂದ್ರೆ ಅಂದ್ಕೊಂಡ್ರೆ ನಿನ್ಗೆ ಯಾಕೆ ಅಷ್ಟೊಂದು ದ್ವೇಷ? ಅದೇನು ಮಾಡಿದ್ದಾರೆ ಅವ್ರು ನಿನಗೆ? ಇನ್ನೂ ಎಷ್ಟೊಂದು ಕಂಪ್ಲೇಂಟ್ ಹೇಳಬೇಕು ಅಂತ ಅಂದ್ಕೊಂಡಿದ್ಯಾ? ಹೇಳ್ಬಿಡು. ನೋಡ್ತಾನೇ ಇದ್ದೀನಿ, ಬಂದಾಗಿಂದ ನನ್ನ ಗಂಡನ ಮೇಲೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟು, ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟು ಹೇಳ್ತಾನೇ ಇದೀಯಾ. ಈಚೆಗೆ ನನ್ನ ಗಂಡನ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಾನೇ ಇದೀಯಾ. ಮುಂಚೆನೂ ಅಷ್ಟೇ, ಅವ್ರು ಮುಂಬೈಯಲ್ಲೇ ಇದ್ದಾರಾ, ಫೋನ್ ಮಾಡು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ. ಇವತ್ತು ಬೆಂಗಳೂರಲ್ಲಿದ್ದಾರೆ, ನೋಡಿದೆ ಅಂತ ಬೇರೆ ಸುಳ್ಳು ಹೇಳ್ತಾ ಇದೀಯಾ? ಭೂಮಿ ಹೀಗೆಲ್ಲ ಹೇಳ್ತಾ ಇದೀಯಾ? ಗಂಡನ ಜೊತೆ ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ಇಲ್ಲ ಅಂದರೆ ಹೇಳಿಬಿಡು, ನಾವು ಮನೆ ಬಿಟ್ಟು ಹೋಗ್ಬಿಡ್ತೀವಿ. ದೇವಕಿ, ಯಾಕೆ ಏನೇನೋ ಮಾತಾಡ್ತಾ ಇದೀಯಾ ಸಹನಾ? ಇನ್ನೇನಮ್ಮ ಮಾಡಲಿ? ನಾನು ನನ್ನ ಗಂಡ ನಮ್ಮ ಪಾಡಿಗಿದ್ರೂ ನಮ್ಮ ಬಗ್ಗೆ ಕೆಲವೊಬ್ರು ತುಂಬ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಬದಲು ನಾವು ಮನೆ ಬಿಟ್ಟು ಹೋಗೋದೇ ಒಳ್ಳೇದಲ್ವಾ? ಎಲ್ರಿಗೂ ನೆಮ್ಮದಿಯಾಗಿರುತ್ತೆ. ಅದಕ್ಕೆ ಅವ್ರ ಅತ್ತೆ, ಏನು ಮಾತು ಅಂತ ಆಡ್ತಾ ಇದೀಯಾ ಸಹನಾ? ನಿನ್ನ ಗಂಡನ ಜೊತೆ ಅಮೇರಿಕಾಗೆ ಹೋಗ್ತಾ ಇದೆಯಲ್ಲ, ಅದಕ್ಕೆ ಹೊಟ್ಟೆ ಉರಿಯೋಳ್ಗೆ, ಅದಕ್ಕೆ ಇವಳು ಹೀಗೆಲ್ಲ ಮಾಡಿದ್ದಾಳೆ. ಗೀತಾ ಹೇಳ್ದಂಗೆ ಇವನು ಅಪ್ರಂಜಿ ಕಣೆ. ಮೇಲೆ ಆರೋಪ ಮಾಡ್ತಾ ಇದೀಯಲ್ಲ, ಸುಳ್ಳು ಹೇಳ್ತಾ ಇದೀಯಲ್ಲ, ಆ ದೇವ್ರ ಮೆಚ್ತಾನ ಅಂತೀನಿ. ಶಂಕರ್ ಅವರು, ಹೆತ್ತವ್ರ ಮುಂದೆ ಗಂಡನ ಬಗ್ಗೆ ಹೇಗೆ ಏನೇನೋ ಮಾತಾಡಿದ್ರೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು ಕಣಮ್ಮ. ಏನೋ ಈ ಚಿಕ್ಕ ಹುಡುಗಿ ಹೇಳ್ತು ಅಂತ ಮನ್ಸಿಗೆ ಹಚ್ಕೊಂಬೇಡ ಅದನ್ನು. ನಮ್ಮ ಅಳಿಯ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಇದೆಲ್ಲ ಆಗೋಯ್ತು, ಇನ್ಮೇಲೆ ಅಳಿಯಂದ್ರ ಮೇಲೆ ಆರೋಪ ಮಾಡೋಕೆ ಹೋಗಬೇಡ, ಇದೇ ಕೊನೆ, ಗೊತ್ತಾಯ್ತಾ ಅಂತ ಭೂಮಿಗೆ ಶಂಕರ್ ಅವರು ಗದರುತ್ತಾರೆ. ಡಾಕ್ಟ್ರು ಏನು ಹೇಳಿದ್ರು ಅಳಿಯಂದರೆ? ಏನೂ ತೊಂದರೆ ಇಲ್ಲ ಅಲ್ವಾ? ಸಚಿನ್, ನಾನು ಮನೆಗೆ ಬಂದು ಇಷ್ಟೊತ್ತಾದಮೇಲೆ ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸ್ತಾ ಇದ್ದೀರಲ್ಲ ಮಾವ, thank you ಮಾವ. ತಪ್ಪಾಗಿ ತಿಳಿಬೇಡಿ ಅಳಿಯಂದರೆ, ನಿಮ್ಗೆ ಹಿಂಗೆ ಆಗಿರೋದನ್ನು ನೋಡಿ ನನಗೆ ಕೈಕಾಲೇ ಆಡ್ತಾ ಇಲ್ಲ. ಅಲ್ಲದೆ ಭೂಮಿಗೆ ಏನೂ ಗೊತ್ತಿಲ್ಲದೆ ನಿಮ್ಮ ಬಗ್ಗೆ ಏನೇನೋ ಮಾತಾಡಿದ್ದಾಳೆ. ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ದರೆ ನಮ್ಮನ್ನೆಲ್ಲರನ್ನೂ ಕ್ಷಮಿಸಿ ಅಂತ ಅಂದ್ಬಿಟ್ಟು ಕೈ ಮುಗಿದು ಮತ್ತೆ ಬೇಡ್ಕೊತಾರೆ ಸಚಿನ್ ಹತ್ರ. ಭೂಮಿ, ಅಪ್ಪ ನಾನು ಯಾವ ತಪ್ಪು ಮಾಡಿಲ್ಲ ಅಪ್ಪ. ಹಾಗಿರುವಾಗ ನೀವ್ಯಾಕೆ ಅವ್ರ ಕೈ ಮುಗಿತಾ ಇದ್ದೀರಾ? ಏನೂ ಮಾತಾಡದೆ ಸುಮ್ಮನೆ ನಿಂತಿದ್ರೆ ಸರಿ, ಅಂದರೆ ನನಗೆ ಗೊತ್ತಿಲ್ಲ ನಾನು ನಿನಗೆ ಏನು ಮಾಡ್ತೀನಿ ಅಂತ. ಅಂದರೆ ನೀವು ರೆಸ್ಟ್ ಮಾಡಿ ಹೋಗಿ ಅಂತ ಶಂಕರ್ ಅವ್ರು ಹೇಳ್ತಾರೆ. ಆವಾಗ ಸಚಿನ್ ಮತ್ತು ಅವ್ರ ಹೆಂಡತಿ ಸಹನಾ ಇಬ್ಬರು ರೂಮ್ ಕಡೆ ಹೊರಡ್ತಾರೆ. ಸಹನಾ ಹೆಗಲು ಮೇಲೆ ಕೈ ಹಾಕ್ಕೊಂಡು ಸಚಿನ್ ಹೋಗ್ತಾ ಇರ್ತಾನೆ. ಆವಾಗ ಭೂಮಿ ಕಡೆಗೆ ತಿರುಗಿ ಸಚಿನ್ ನಕ್ಕೊಂಡು ಚಮಕ್ ಕೊಡ್ತಾನೆ. ಇಲ್ಲಿ ದಿಶಾ ಹತ್ರ ಪ್ರಿಯಾಂಕಾ ಬರ್ತಾಳೆ. ಅದಕ್ಕೆ ದಿಶಾ, ಏನು ಮ್ಯಾಮ್ ಖಾಲಿ ಕೈಯಲ್ಲಿ ಬಂದಿದ್ದೀರಾ?
ತರಲಿಲ್ವಾ? ಜ್ಯೂಸ್ ಯಾಕೆ, ಐಸ್ ಕ್ರೀಮೇ ಕೊಡ್ತೀನಿ. ಹೌದಾ, ನನಗೆ ಚಾಕ್ಲೇಟ್ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಅದನ್ನೇ ಕೊಡಿ. ಅದಕ್ಕೂ ಮುಂಚೆ ನನಗೆ ನಿನ್ನ ಬಗ್ಗೆ ಡೀಟೇಲ್ಸ್ ಬೇಕು. ಬಂದಾಗನೇ ಹೇಳಿದ್ನಲ್ಲ ಮ್ಯಾಮ್, ಆದರೆ ನೀನು ನಿನ್ನ ಫ್ಯಾಮಿಲಿ ಬಗ್ಗೆ ಏನೂ ಹೇಳೇ ಇಲ್ಲ. ಮನೆಯಲ್ಲಿ ನನಗೆ ಅಪ್ಪ ಅಮ್ಮ ಇಬ್ಬರೇ ಇರೋದು. ಬೇರೆಯವ್ರಿಗೇನು ಮೂರು ಮೂರು ಜನ ಇರ್ತಾರಾ? ನಮ್ಮ ಅಪ್ಪ ಅಮ್ಮನಿಗೆ ನಾನೊಬ್ಬಳೇ ಮಗಳು. ಮನೆಯಲ್ಲಿ ಮೂರೇ ಜನ ಇರೋದು ಅಂತ ಹೇಳೋಕೆ ಬಂದೆ ಮ್ಯಾಮ್. ರಿಯಲಿ? ಹ್ಞೂ ಮ್ಯಾಮ್, ನಿಮ್ಮ ಮನೆ ಕೆಲಸದವನ ಆಣೆಗೂ. ಕೆಲಸದವ್ರ ಮೇಲೆಲ್ಲ ಆಣೆ ಮಾಡೋಕ್ಕೆ ಹೋಗಬೇಡ, ಯಾಕೆ ಅಂದರೆ ನಮ್ಮನೆ ಕೆಲಸದವ್ರಿಗಿನ್ನ ನೀನು ತುಂಬ ಡೇಂಜರ್. What? ನಮ್ಮನೆ ಕೆಲಸದವ್ರನ್ನ ಬೇಕಾದರೂ ನಂಬ್ತೀನಿ, ಆದರೆ ನಿನ್ನಂಥ ಉಸಿರುವಳ್ಳಿನಲ್ಲ. ಯಾರು ನೀನು, ಇಲ್ಲಿ ಯಾಕೆ ಬಂದಿದ್ದೀಯಾ? ಹೇಳಿದ್ನಲ್ಲ ಮ್ಯಾಮ್, ಪ್ರಾಜೆಕ್ಟ್ ಮಾಡೋಕೆ ಅಂತ. ಈಗ ಹೇಳು, ನೀನು ಯಾಕೆ ಬಂದಿದ್ದೀಯಾ, ಏನಕ್ಕೆ ಬಂದಿದ್ದೀಯಾ, ನೀನು ಯಾರು ಅಂತ. ದಿಶಾ ಗಾಬರಿಯಿಂದ, ಅದೇ ಮೇಡಮ್, ನಿಮ್ಮ ಬಗ್ಗೆ ಪ್ರಾಜೆಕ್ಟ್ ಮಾಡಬೇಕಿತ್ತಲ್ಲ, ಅದಕ್ಕೆ ಬಂದಿದ್ದೀನಿ. ಪ್ರಾಜೆಕ್ಟ್ ಹೆಸರು ವಧು ಅಂತನಾ? ಆವಾಗ ದಿಶಾ ಗಾಬರಿಯಿಂದ ಎದ್ದು ನಿಂತ್ಕೊತಾಳೆ. ವಧುನಾ? ಅವ್ರು ಯಾರು ಮ್ಯಾಮ್? Amazing child artist. ಅಲ್ಲಿರೋ ಅದ್ಭುತ ಪ್ರತಿಭೆನ ನನಗೆ ಹೇಗೆ ಹೊರಗೆ ತರಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತ ಪ್ರಿಯಾಂಕಾ ದಿಶಾಗೆ ಹೇಳಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಮೇಲ್ಗಡೆ. ಬಿಡಿ ಮ್ಯಾಮ್, ಏನು ಮಾಡ್ತಾ ಇದ್ದೀರಾ ಮ್ಯಾಮ್, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ದಿಶಾ ಹೇಳ್ತಾಳೆ. ಈ ವಧು ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ದಿಶಾ ಬಗ್ಗೆ ದಿಶಾಗೆ ಕಾಲ್ ಮಾಡ್ತಾಳೆ ವೆಂಕಿ ಫೋನ್ಗೆ, ಆದರೆ ಸ್ವಿಚ್ ಆಫ್ ಬರುತ್ತೆ. ವಧು ಗಾಬರಿಯಿಂದ ಸುಜಿತ್ ಹತ್ರ ನಾನು ಹೊರಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಪ್ರಿಯಾಂಕಾ ದಿಶಾನ ಕರ್ಕೊಂಡು ಬಂದು ರೂಮ್ನಲ್ಲಿ ಕೂಡಾಕ್ತಾಳೆ. ಅದಕ್ಕೆ ದಿಶಾ, ನಾನು ಅವಾಗಲೇ ಹೇಳ್ದಂಗೆ ನೀವು ಹೀರೋಯಿನ್ ಆಗೋಕ್ಕೆ ಲಾಯಕ್ಕಿಲ್ಲ, ವಿಲನ್ ಆಗೋಕ್ಕೆ ಲಾಯಕ್ಕು. ನಿನ್ನನ್ನು ಇಲ್ಲಿ ಕಾಪಾಡೋದಕ್ಕೆ ನಾನು ಹೀರೋಯಿನ್ ಅಲ್ಲ, ವಿಲನ್ನೇ. ಉದ್ದ ಇದೆಯಾ, ಅದೆಷ್ಟೇ ಡ್ರಾಮಾ ಮಾಡ್ತೀಯಾ? ನಿಜ ಹೇಳು, ಯಾಕೆ ಇಲ್ಲಿಗೆ ಬಂದಿದೀಯಾ? ಯಾರು ನಿನ್ನನ್ನು ಇಲ್ಲಿ ಕಳಿಸಿದ್ದು? ಮಕ್ಕಳಿಗೆ ಟಾರ್ಚರ್ ಮಾಡೋಕ್ಕೆ ನಾಚಿಕೆ ಆಗಲ್ವಾ ನಿಮಗೆ? ಓ ಪರವಾಗಿಲ್ವೇ, ಮ್ಯಾಮಿಂದ ನಿನಗೆ ಅನ್ನೋವರೆಗೂ ಮಾತು ಬಂತಾ? ಬದಲಾವಣೆ ಅನ್ನೋದು ಜಗದ ನಿಯಮ, I agree. But ನನ್ನನ್ನು ಯಾಮರ್ಸ್ಬೋದು ಅಂತ ನೀನು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಆಲ್ರೆಡಿ ಯಾಮರ್ಸ್ ಆಗಿದೆ ಮಿಸ್ ಪ್ರಿಯಾಂಕಾ. ಹಾಗಂದರೆ ಏನರ್ಥ, ಏನಂತ ಯಾಮರ್ಸ್ದೆ? ಅದಕ್ಕೆ ದಿಶಾ ಖುಷಿಯಿಂದ ಹೇಳಲ್ಲ, ನಾ ಹೇಳಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಪ್ರಿಯಾಂಕಾ ಅವಳನ್ನ ಬೆಡ್ ಮೇಲೆ ತಳ್ಳಿ ನಿನ್ನನ್ನು ಯಾರು ಕಾಪಾಡ್ತಾರೆ ನೋಡ್ತೀನಿ ಅಂತ ಹೇಳಿ ಡೋರ್ ಲಾಕ್ ಮಾಡಿಕೊಂಡು ಹೊರಗೆ ಬರ್ತಾಳೆ. ಪ್ರಿಯಾಂಕಾ ಹೊರಗೆ ಹೋದ್ಮೇಲೆ, ಹೋಗು ಹೋಗು, ನೀನು ನನ್ನ ಬಾಯಿಂದ ಸತ್ಯ ಬಾಯಿ ಬಿಡಿಸೋದು ಅದು ಆಗದೆ ಇರೋ ಮಾತು. ಹೀರೋಯಿನ್ ಥರ ಬಂದು ನನ್ನನ್ನು ಕಾಪಾಡೇ ಕಾಪಾಡ್ತಾಳೆ. ಈ ವಧು ಮತ್ತೆ ಮತ್ತೆ ವೆಂಕಿ ಫೋನ್ಗೆ ಟ್ರೈ ಮಾಡ್ತಾ ಇರ್ತಾಳೆ, ಬಟ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಕೊನೆಗೆ ಫೈನಲ್ ಆಗಿ ಪೊಲೀಸ್ಗೆ ಫೋನ್ ಮಾಡ್ತಾಳೆ. ಹಲೋ ಪೊಲೀಸ್ ಅಂತ ಫೋನ್ ಮಾಡ್ತಾಳೆ. ಇವತ್ತಿನ ಸಂಚಿಕೆ ಇಷ್ಟ ಆಗಿತ್ತು. ಮುಂದಿನ ಸಂಚಿಕೆಗಾಗಿ ಸುದ್ದಿ. Thank you, bye.